Hi friends, welcome to my YouTube channel. Friends, ಇವತ್ತು ನಾನು ಇದು ರಿಕ್ವೆಸ್ಟ್ ವಿಡಿಯೋ ಆಗಿತ್ತು. ಏನಪ್ಪ ಅಂತಂದರೆ ಪ್ರಿನ್ಸೆಸ್ ಕಟ್ ಬ್ಲೌಸನ್ನು ಕಟ್ ಮಾಡಿ ಅಳತೆ ಮಾಡೋದನ್ನು ಯಾವ ಥರ ಅಂತ ಹೇಳ್ಕೊಡಿ ಅಂತಂದ್ಬಿಟ್ಟು ಒಬ್ಬರು ಕಮೆಂಟ್ ಹಾಕಿದರು. ಅದಕ್ಕೋಸ್ಕರ ನಾನು ಇದು ವಿಡಿಯೋನ ತೋರಿಸ್ತಾ ಇರೋದು. ಬನ್ನಿ, ಯಾವ ಥರ ಪ್ರಿನ್ಸೆಸ್ ಕಟ್ಟನ್ನು ಅಳತೆ ಮಾಡ್ಕೊಳ್ಳೋದು ಮತ್ತು ಎಷ್ಟು ಎಕ್ಸ್ಟ್ರಾ ಎಷ್ಟು ತೊಗೋಬೇಕು ಬಟ್ಟೆನ ನಿಮಗೆ ತೋರಿಸ್ಕೊಡ್ತೀನಿ. ಫ್ರೆಂಡ್ಸ್, ಯಾರೆಲ್ಲ ಹೊಸ ನೋಡ್ತಿದ್ದೀರಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಂಗೆ ನೋಡಬೇಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಹಾಕೋಂಥ ವೀಡಿಯೋಸು ಪ್ರತಿಯೊಂದು ವೀಡಿಯೋಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ಸಡನ್ನಾಗಿ ವೀಡಿಯೋನ ವಾಚ್ ಮಾಡ್ಬೋದು. ಫಸ್ಟ್ ನಾನು ಯಾವಾಗಲೂ ಸ್ಲೀವ್ಸನ್ನು ಕಟ್ ಮಾಡ್ಕೊತಾ ಇದ್ದೆ. ಬಟ್ ಇಲ್ಲೇನಪ್ಪ ಅಂತಂದರೆ ಇವಾಗ ಬಾಡಿ ಮೆಜರ್ಮೆಂಟ್ ತೊಗೊಂಡ್ಬಿಟ್ಟು ನಾನು ಫಸ್ಟ್ ಮೇನ್ ಇಂಪಾರ್ಟೆಂಟು ಬಾಡಿ ತೊಗೊತಾ ಇದ್ದೀನಿ. ಸ್ವಲ್ಪ ಎಕ್ಸ್ಟ್ರಾ ಬೇಕಾಗುತ್ತೆ ಈ ಪ್ರಿನ್ಸೆಸ್ ಕಟ್ ಬ್ಲೌಸಿಗೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಎಕ್ಸ್ಟ್ರಾ ತೊಗೋಬೇಕಲ್ವ, ಅದಕ್ಕೋಸ್ಕರ ನಾನು ಸ್ಲೀವ್ಸ್ಗೆ ಏನಾದರೂ ಮಾಡಿ ಅಡ್ಜಸ್ಟ್ ಮಾಡ್ಕೋಬೋದು. ಬಟ್ಟು ಬಾಡಿಗೆ ಸ್ವಲ್ಪ ಕರೆಕ್ಟಾಗಿರಬೇಕು ಅಂದ್ಬಿಟ್ಟು ನಾನು ಕರೆಕ್ಟಾಗಿ ತೊಗೊತಾ ಇದ್ದೀನಿ ಅಷ್ಟೇ. ಒಬ್ಬರು ಕಮೆಂಟ್ ಹಾಕಿದ್ರು ನನ್ನ ಹಳೆ ವಿಡಿಯೋಗೆ ಒಬ್ಬರು, ಪ್ರಿನ್ಸೆಸ್ ಕಟ್ಟು ಬೋಟ್ ನೆಕ್ಕು ಅಂತ. Boat neck blouse cutting already ಹಾಕಿದ್ದೀನಿ, ಅದು ಹೋಗಿ ಚೆಕ್ ಮಾಡ್ಕೊಳ್ಳಿ, ಆಲ್ರೆಡಿ ಹಾಕಿದ್ದೀನಿ. ನಾರ್ಮಲ್ ನೆಕ್ ಫ್ರಂಟಲ್ಲಿ ನಾರ್ಮಲ್ ನೆಕ್ಕು ಹಾಕಿದ್ದೀನಿ, ಮತ್ತು ಬ್ಯಾಕು ಮತ್ತು ಫ್ರಂಟು ಎರಡು ಬೋಟ್ ನೆಕ್ಕು ಕಟ್ಟಿಂಗ್ ಮಾಡಿ ಅಳತೆ ಮಾಡಿಬಿಟ್ಟು ಹಾಕಿದ್ದೀನಿ. ನೋಡ್ತಾ ನೋಡ್ತಾ ಇರ್ಬೋದು. ಇವಾಗ ಬಾಡಿ ಮೆಜರ್ಮೆಂಟ್ ತೊಗೊತಾ ಇದ್ದೀನಿ. ಒಂಬತ್ತುವರೆ ಚೆಸ್ಟು ಮೆಜರ್ಮೆಂಟ್ ಇದೆ. ಒಂಬತ್ತುವರೆಗೆ ಒಂದು ಮಾರ್ಕು ಪ್ಲಸ್ ಒಂದು ಮುಕ್ಕಾಲು ಇಂಚು ಅಥವಾ ಒಂದೂವರೆ ಇಂಚು ಸಾಕಾಗುತ್ತೆ ಆರಾಮಾಗಿ ನಾವು ಟಕ್ಸ್ ಪಾಯಿಂಟ್ ಇಡಲಿಕ್ಕೆ. ಪ್ಲಸ್ ಎರಡು ಇಂಚು ಮಾರ್ಜಿನ್ಗೋಸ್ಕರ ತೊಗೋಬೇಕಾಗುತ್ತೆ. ಎರಡು ಇಂಚು ತೊಗೊಂಡ್ರೆ ಅಡ್ಡಿ ಇಲ್ಲ, ಏನಪ್ಪ ಅಂದರೆ ಬಾಡಿ ಮೇಲೆ ಹೋಗುತ್ತೆ. ನೋಡ್ತಾ ಇರ್ಬೋದು. ಇವಾಗ ಕೆಳಗಡೆ ಒಂದು ಒಂದು ಇಂಚಿಗೆ ನಾನು ಲೈನ್ ಹಾಕ್ಕೊತಾ ಇದ್ದೀನಿ ಬ್ಯಾಕ್ ಸೈಡು. ಇದು ಬ್ಯಾಕ್ ಸೈಡ್ ಫಾಟ್ ಕಟ್ ಮಾಡ್ತಾ ಅಳತೆ ಮಾಡ್ತಾ ಇರೋದು. ಮಾರ್ಕ್ ಮಾಡಿ ಒಂದು ಇಂಚಿಗೆ ಮಾರ್ಕ್ ಮಾಡಿಬಿಟ್ಟು ಅಳತೆ ಮಾಡ್ಕೊಂಡಿರೋದು. ಲೆಂತ್ ನೋಡೋಣ ಎಷ್ಟು ಇಂಚು ಬರ್ತಾ ಇದೆ ಅಂತ. ಹದಿನಾಲ್ಕು ಇಂಚು ರೆಡಿ ಇದೆ. ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ಇಡ್ತಾ ಇದ್ದೀನಿ ಮೇಲೆ, ಶೋಲ್ಡ್ರ್ ಅಟ್ಯಾಚು ಅದೆಲ್ಲ ಇರುತ್ತಲ್ವ, ಒಂದು ಹಾಫ್ ಇಂಚ್ ಎಕ್ಸ್ಟ್ರಾ ತೊಗೊಂಡ್ರೆ ಮುಗೀತು, ಸಾಕಾಗುತ್ತೆ. ಒಂದು ಲೈನನ್ನು ಡ್ರಾ ಮಾಡ್ಕೊಂಬಿಡೋಣ ಸ್ಟ್ರೇಟಾಗಿ. ನೋಡ್ಕೊಂಡ್ರಿ ಅಲ್ವಾ, ಈ ಥರ ಮಧ್ಯದಲ್ಲಿ ಈ ಥರ ಫೋಲ್ಡ್ ಮಾಡ್ಕೊಂಬಿಟ್ರೆ ನಮಗೆ ಫ್ರಂಟು ಮತ್ತು ಬ್ಯಾಕ್ ಸೈಡು ಎರಡೂ ಸಿಗ್ಬಿಡುತ್ತೆ. ಇವಾಗ ಫ್ರಂಟಲ್ಲಿ ನಾನು ಯಾವ ಥರ ಅಳತೆ ಮಾಡ್ಕೊತೀನಿ ಮತ್ತು ಟಕ್ಸ್ ಪಾಯಿಂಟನ್ನು ಮತ್ತು ಪ್ರಿನ್ಸೆಸ್ ಕಟ್ ಬ್ಲೌಸ್ ಅಳತೆ ಯಾವ ಥರ ಮಾಡೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ಬ್ಯಾಕ್ ಫ್ರಂಟಲ್ಲಿ ನಾನು ತೋರಿಸ್ಕೊಡ್ತೀನಿ, ಬ್ಯಾಕ್ ಸೈಡ್ ಏನೂ ಮಾಡ್ತಿಲ್ಲ.
ಈ ಥರ ಕರೆಕ್ಟಾಗಿ ಸ್ವಲ್ಪ ಎಲ್ಲ ಫೋಲ್ಡಿಂಗ್ ಎಲ್ಲ ನೀಟಾಗಿ ಮಾಡಿಕೊಂಡ್ರೆ ನಮಗೆ ನೀಟಾಗಿ ಬರುತ್ತೆ ಅಳತೆ ಮಾತ್ರ ಮೆಜರ್ಮೆಂಟು. ನೋಡಿದ್ರಿ ಅಲ್ವಾ, ಇದು ಫ್ರಂಟು ಬ್ಯಾಕು. ನೆಕ್ಕು ಕಾಮನ್ನಾಗಿ ನೆಕ್ ಎಷ್ಟು ತೊಗೊತೀನಪ್ಪ ಅಂದರೆ ಎರಡು ಕಾ ಎರಡೂವರೆ ತೊಗೊತೀನಿ. ಎರಡೂವರೆ ಸಾಕಾಗುತ್ತೆ ಆರಾಮಾಗಿ. ಎರಡೂವರೆ ನೆಕ್ಕು, ಒಂದು ಮೂರು ಇಂಚಿಗೆ ನಾನು ಶೋಲ್ಡರ್ ತೊಗೊತಾ ಇದ್ದೀನಿ. ಟೋಟಲಾಗಿ ಐದೂವರೆ ನೋಡ್ತಾ ಇರ್ಬೋದು, ಎರಡೂವರೆ ತೊಗೊತಾ ಇದ್ದೀನಿ, ಸಾಕಾಗುತ್ತೆ ಆರಾಮಾಗಿ. ಜಾಸ್ತಿ ತೊಗೊಂಡ್ರೆ ಮತ್ತೆ ಶೋಲ್ಡ್ರ್ ಆಫ್ ಎಲ್ಲ, ಯಾಕಂದರೆ ಡೀಪ್ ಇದೆ back side full ten inch ಎಲ್ಲ ಡೀಪ್ ಇದೆ, ಅದಕ್ಕೋಸ್ಕರ ಎರಡೂವರೆ ಇಂಚ್ ತೊಗೊತಾ ಇದ್ದೀನಿ. ಹಾರ್ಮೋಲ್ ಶೇಪ್ ಬಂದು ಆರು ಇಂಚ್ ತೊಗೊತಾ ಇದ್ದೀನಿ. ಆರು ಇಂಚು ಆರಾಮಾಗಿ ಸಾಕಾಗುತ್ತೆ. ಆರು ಇಂಚಿಗೆ ಹಾರ್ಮೋಲು. ಈ ಥರ ಬ್ಯಾಕಲ್ಲಿ ಒಂದು ಫ್ರಂಟಲ್ಲಿ ಒಂದು ಇಂಚಿಗೆಯನ್ನು ಬ್ಯಾಕು ಫ್ರಂಟು ಸೇಮ್ ಕಟ್ ಮಾಡೋದು. ಆಮೇಲೆ ನಾನು ಅಳತೆ ಮಾಡಿಕೊಂಡು ಶೇಪ್ ತೆಗಿತಾ ಇದ್ದೀನಿ. ಇವಾಗ ಶೇಪ್ ತೆಗಿಯಲ್ಲ. ಫ್ರಂಟಲ್ಲಿ ಒಂದು ಏಳು ಇಂಚಿಗೆಲ್ಲ ನಾನು ನೆಕ್ಕನ್ನು ತೊಗೊತಾ ಇದ್ದೀನಿ. ಈ ಥರ ಒಂದು ಸ್ವಲ್ಪ ರೌಂಡ್ ಶೇಪ್ ಅನ್ನೋದು ಕೊಟ್ಬಿಡಿ ನೀಟಾಗಿ. ನೆಕ್ಕನ್ನು ಕಟ್ ಮಾಡಿದ ಮೇಲೆ ನಾನು ಆರ್ಮಲನ್ನು ಕಟ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ಫ್ರಂಟು ಬ್ಯಾಕು ಎರಡು ಸಮ ಬಂದುಬಿಡುತ್ತೆ ಅವಾಗ. ಕಟ್ಟಿಂಗ್ ಆದಮೇಲೆ ನಾನು ಇವಾಗ ಮಾರ್ಜಿನ್ನು ಹಾಂ ಸಾರಿ ಮಾರ್ಕ್ ಮಾಡಿಬಿಟ್ಟು ಪಾಯಿಂಟ್ಸ್ಗಳನ್ನೆಲ್ಲ ಹಾಕ್ತಾ ಇರ್ತೀನಿ. ನೋಡ್ತಾ ಇರ್ಬೋದು ನೋಡ್ತಾ ಇರ್ಬೋದು ಒಂಬತ್ತುವರೆ ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಕರೆಕ್ಟ್ ಚೆಸ್ಟ್ ಮೆಜರ್ಮೆಂಟ್ ಬಂದು ಇವ್ರದ್ದು ಒಂಬತ್ತುವರೆ ಇಂಚು ಪ್ಲಸ್ಸು ಏನಪ್ಪ ಅಂದರೆ ಎರಡೂವರೆ ಇಂಚು ಅನ್ ಮೇಲುಗಡೆ ಎರಡೂವರೆ ಇಂಚು ನಾನು ತೊಗೊತಾ ಇದ್ದೀನಿ, ಸಾಕಾಗುತ್ತೆ ಆರಾಮಾಗಿ. ಎರಡು ಇಂಚು ಮಾರ್ಜಿನ್ಗೆ ಒಂದು ಹಾಫ್ ಇಂಚ್ ಮೇಲುಗಡೆ ಸ್ವಲ್ಪ ಸ್ಟಿಚಿಂಗ್ ಎಲ್ಲ ಹೋಗುತ್ತಲ್ಲ, ಹಾಫ್ ಇಂಚ್ ತೊಗೊತಾ ಇದ್ದೀನಿ. ಕೆಳಗಡೆ ನೋಡೋಣ ಎಷ್ಟು ತೊಗೊಳೋಣ ಅಂತಂದ್ಬಿಟ್ಟು ಒಂದು ಟೆಕ್ಸ್ ಉಕ್ಸ್ಪಟ್ಟಿ ಹತ್ರ ಒಂದು ಅವ್ರದ್ದು ರೆಡಿ ಬಂದು ನಾಲ್ಕು ಮುಕ್ಕಾಲು ಬರುತ್ತೆ, ಸಾರಿ ಮೂರು ಮುಕ್ಕಾಲು ಬರುತ್ತೆ. ನಾನು ಅದ್ರ ಒಂದು ಐದು ಇಂಚ್ಗೆ ತೊಗೊತಾ ಇದ್ದೀನಿ, ಹಾಫ್ ಇಂಚ್ ಎಕ್ಸ್ಟ್ರಾ. ಟಕ್ಸ್ ಪಾಯಿಂಟ್ ಬಂದು ಅವ್ರದ್ದು ಐ ಹನ್ನೆರಡು ಇಂಚಿದೆ, ನಾನು ಹದಿಮೂರು ಇಂಚಿಗೆ ಒಂದು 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 ಇಂಚು ಮಾತ್ರ ಎಕ್ಸ್ಟ್ರಾ ತೊಗೊತಿದ್ದೀನಿ ಅಷ್ಟೇ. ಮೂರು ಪಾಯಿಂಟ್ಗಳನ್ನು ಜಾಯಿಂಟ್ ಮಾಡ್ಕೊಂಡ್ಬಿಟ್ಟು ಕಟಿಂಗ್ ಮಾಡ್ಕೊಂಬಿಡೋಣ. ಈ ಥರ ಪಾಯಿಂಟ್ಸ್ಗಳನ್ನ ಜೋ ಟ ಎಲ್ಲ ಜಾಯಿಂಟ್ ಮಾಡಿಕೊಂಡು ಕಟಿಂಗ್ ಮಾಡಿಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಬಂದುಬಿಡುತ್ತೆ. ಇವಾಗ ಏನಪ್ಪ ಅಂದರೆ ಅಡ್ವಾನ್ಸಾಗಿ ನಾವು ಎರಡು ಇಂಚ್ ತೊಗೊಂಡ ಇದ್ವಿ ಅಲ್ವಾ, ಅಷ್ಟು ಟೋಟಲಾಗಿ ನೋಡ್ತಾ ಇರ್ಬೋದು ಯಾವ ಥರ ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ಅಂದ್ಬಿಟ್ಟು. ಒಂದು ಮೂರು ಇಂಚಿಗೆ ನಾನು ಉಕ್ಸ್ ಪಟ್ಟಿ ಕಡೆಯಿಂದ ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮೂರು ಇಂಚಿಗೆ ಒಂದು ಮಾರ್ಕು, ಟೋಟಲಾಗಿ ಎರಡು ಎರಡು ಇಂಚ್ ಸಾಕಾಗುತ್ತೆ ಆರಾಮಾಗಿ. ಎರಡು ಇಂಚಿಗೆ ಒಂದು ಮಾರ್ಕು. ಎರಡು ಇಂಚ್ಗೋಸ್ಕರ ಬಿಟ್ಟಿದ್ವಲ್ಲ ಟಕ್ಸ್ ಪಾಯಿಂಟ್ ಇಡಲಿಕ್ಕೆ ಅಂತ ಎಕ್ಸ್ಟ್ರಾ ತೊಗೊಂಡಿದ್ವಲ್ವ, ಆ ಎರಡು ಇಂಚನ್ನು ನಾನು ತೊಗೊತಾ ಇದ್ದೀನಿ. ಒಂದು ಮೂರು ಇಂಚಿಗೆ ನಾನು ಮೇಲುಗಡೆ ಒಂದು ಮೂರು ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು ಮಧ್ಯಕ್ಕೆ ಕರೆಕ್ಟಾಗಿ ಎಷ್ಟು ಬರುತ್ತೆ ಅಂತಂದ್ಬಿಟ್ಟು ಅಲ್ಲೊಂದು ಪಾಯಿಂಟನ್ನು ಹಾಕ್ಕೊಂಬಿಡೋಣ. ಮೇಲುಗಡೆ ಒಂದು ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಬಿಟ್ಟು ಈ ಥರ ಜಾಯಿಂಟ್ ಮಾಡ್ಕೊಂಬಿಡೋಣ. ಕಟ್ಟಿಂಗ್ ಮಾಡಿದರೂ ಬರುತ್ತೆ ಫ್ರೆಂಡ್ಸ್, ಕಟ್ಟಿಂಗ್ ಮಾಡಿಲ್ಲ ಡೈರೆಕ್ಟಾಗಿ ನಾವು ಇದೇ ಥರ ಸ್ಟಿಚಿಂಗ್ ಮಾಡ್ತೀವಿ ಅನ್ನೋರು ಕೂಡ ಆರಾಮಾಗಿ ಮಾಡ್ಕೋಬೋದು. ಅದು ಕೂಡ ಪ್ರಿನ್ಸೆಸ್ ಕಟ್ ಬ್ಲೌಸೇ ಶೇಪ್ ಬರುತ್ತೆ. ನೋಡ್ತಾ ಇರ್ಬೋದು. ಈ ಥರ ಒಂದು ಈ ಥರ ಒಂದು ಶೇಪ್ ಕೊಟ್ಬಿಡಿ, ಕರೆಕ್ಟಾಗಿ ಬಂದುಬಿಡುತ್ತೆ. ನೋಡ್ತಾ ಇರ್ಬೋದು. ನಾನು ಕಟ್ಟಿಂಗ್ ಮಾಡಲ್ಲ ಫ್ರೆಂಡ್ಸ್, ಡೈರೆಕ್ಟಾಗಿ ನಾನು ಡಬಲ್ ಸ್ಟಿಚಿಂಗನ್ನು ಹಾಕಿಬಿಡ್ತೇನೆ, ಅವಾಗ ಕರೆಕ್ಟಾಗಿ ಬಂದುಬಿಡುತ್ತೆ. ನೋಡ್ತಾ ಇರ್ಬೋದು. ಇವಾಗ ವೇಸ್ಟ್ ಎಷ್ಟು ಸಿಗುತ್ತೆ ಅಂತ ನೋಡೋಣ. ಎಂಟೂವರೆ ಸಿಗುತ್ತೆ ವೇಸ್ಟ್ ಬಂದು, ಇವ್ರದ್ದು ಕರೆಕ್ಟಾಗಿ ಎಂಟೂವರೆ ಸಿಗುತ್ತೆ. ಒಂಬತ್ತುವರೆ ಇಂಚಿಗೆ ನಾನು ಮೇಲೆ ಚೆಸ್ಟ್ ಮೆಜರ್ಮೆಂಟ್ ತೊಗೊಂಡಿದ್ದೀನಲ್ವ, ಇವ್ರದ್ದು ವೇಸ್ಟ್ ಬಂದು ಎಂಟೂವರೆಗೆ ಒಂದು ಒಂದು ಇಂಚು ಡೌನ್ ಆಗುತ್ತೆ ಸಡನ್ನಾಗಿ. ನೋಡ್ತಾ ಇರ್ಬೋದು. ಈ ಥರ ಒಂದು ಫ್ರಂಟಲ್ಲಿ ನಾವು ಮಾರ್ಕ್ ಮಾಡ್ಕೊಂಬಿಟ್ಟು ಶೇಪನ್ನು ತೆಗಿಬೇಕು. ಈ ಥರ ಒಂದು ಶೇಪ್ ತೆಗೆದ್ಬಿಡಿ. ನಾನು ಮೊದಲೇ ತೆಗಲಿಲ್ಲ, ಯಾಕಪ್ಪ ಅಂದರೆ ಫ್ರಂಟು ಬ್ಯಾಕು ಸಮ ಕಟ್ ಮಾಡ್ಕೊಂಡಿದ್ದೆ ಅಲ್ವಾ. ಇವಾಗ ಬ್ಯಾಕ್ ಫ್ರಂಟಲ್ಲಿ ಮಾತ್ರ ಈ ಥರ ಒಂದು ಶೇಪ್ ತೆಗಿತಾ ಇದ್ದೀನಿ. ನೋಡಿದ್ರಲ್ವ ಯಾವ ಥರ ಮಾರ್ಕ್ ಮಾಡಿಬಿಟ್ಟು ನಾನು ಟಕ್ಸ್ ಪಾಯಿಂಟು ಅನ್ನೋದನ್ನು ಫ್ರಂಟಲ್ಲಿ. ಇವಾಗ ಬ್ಯಾಕಲ್ಲಿ ನಾನು ನೆಕ್ಕನ್ನು ಅಳತೆ ಮಾಡ್ಕೊತಾ ಇದ್ದೀನಿ.